ನಂತರ ಅಲ್ಲಿ ಆದಿಶೇಷ ಇದ್ದ ನಾಗರಾವ್ ನಾಗರಾಜ್ ಇದ್ದ ಅವನೇ ಹೇಳ್ದ ನೀನು ದೊಡ್ಡವನಲ್ಲ ನಾನು ದೊಡ್ಡವನು ಯಾಕೆಂದ್ರೆ ನಿನ್ನ ಹೊತ್ಗಡ ನಾನು ಆದಿಶೇಷನ ತಲೆಯ ಮೇಲಿದೆ ಭೂಮಿಯಿಂದ ತಲೆ ನೀನಿಂಗ್ ದೊಡ್ಡ ನಾನು ನಿನ್ನ ಹೊತ್ಕೊಂಡಿದ್ದೀನಿ ಆಮೇಲೆ ಪಾರ್ವತಿ ಹೇಳಿದ್ರು ನೀವ್ಯಾರೂ ದೊಡ್ಡವರಲ್ಲ ನಾನು ದೊಡ್ಡವಳು ನನ್ನ ಕಿರುಬಿರಳ ಮೇಲೆ ಆದಿಶೇಷ ಇದ್ದಾನೆ ಸಾಗರ ದೊಡ್ಡದಲ್ಲ ಭೂಮಿ ದೊಡ್ಡದಲ್ಲ ನಾಗರವು ನಾಗರ ಆದಿಶೇಷ ದೊಡ್ಡವರಲ್ಲ ಇಲ್ಲಿ ಪಾರ್ವತಿ ನನ್ನ ಕಿರುಬೆಳ ಮೇಲೆ ಇದ್ದಾನೆ ಆದಿಶೇಷ ಅದಕ್ಕೆ ನಾನು ದೊಡ್ಡವಳು ಅದಕ್ಕೆ ಹೇಳಿದ ಪರಮಾತ್ಮ ನೀನು ದೊಡ್ಡವಳಲ್ಲ ನಾನು ದೊಡ್ಡವನು ಯಾಕೆ ನೀನು ನನ್ನ ಅರ್ಧಾಂಗಿ ಅದಕ್ಕೆ ನಾನು ದೊಡ್ಡವರು ಮತ್ತು ಕೊನೆ ಚರ್ಚೆ ಆಯಿತು ಯಾರು ದೊಡ್ಡವರು ಯಾರು ದೊಡ್ಡವರು ಅಂತಂದರೆ ಪರಮಾತ್ಮ ಎಲ್ಲಿದ್ದಾನೆ ಭಜಿಸುವಂಥ ಭಕ್ತರ ಧ್ಯಾನ ಮಾಡುವಂಥ ಭಕ್ತರ ಪೂಜಿಸುವಂಥ ಭಕ್ತರ ನೆಲೆಸ್ತಕ್ಕಂಥ ಭಕ್ತರ ಮನದ ತುದಿಯಲ್ಲಿ ಅಡಗಿಪ್ಪ ಇಲ್ಲಿ ಯಾರು ದೊಡ್ಡವರಾದರೂ ಭಕ್ತರೇ ದೊಡ್ಡವರಾದರು ಇಂತಹ ಭಕ್ತರು ದೊಡ್ಡವರಾದ ಮೇಲೆ ಮನುಕುಲ ಶ್ರೇಷ್ಠವಾದ ಮೇಲೆ ಈ ಮನುಕುಲಕ್ಕೆ ಅನೇಕ ಆಘಾತಗಳಿದ್ದಾವೆ ಅನೇಕ ತೊಂದರೆಗಳಿದ್ದಾವೆ ನೋವುಗಳಿದ್ದಾವೆ ವಿಶೇಷವಾಗಿ ಶರೀರ ಈ ಶರೀರ ಯಾತ್ರೆಯಿಂದಾಗಿದೆ ಪಂಚಭೂತಗಳಿಂದಾಗಿದೆ ಪಂಚಭೂತಗಳು ಯಾವ್ಯಾವು ಅನ್ನ ನೀರು ಗಾಳಿ ಬೆಂಕಿ ಅಗ್ನಿ ಅದರಲ್ಲೂ ವಿಶೇಷವಾಗಿ ಅನ್ನವತ್ತು ಪ್ರಾಣ ಪ್ರಾಣವತು ಪರಾಕ್ರಮ ಅಂದರು ಅನ್ನ ಇದ್ದರೆ ಮನುಷ್ಯನಿಗೆ ಪ್ರಾಣ ಬರೋದು ಶಕ್ತಿ ಬರೋದು ಈ ಅನ್ನ ಎಲ್ಲಿಂದ ಬರ್ತದೆ ಯಾವ ಕಾರ್ಖಾನೆಯಲ್ಲೂ ತಯಾರಾಗಲ್ಲ ಯಾವ ವಿಜ್ಞಾನಿಯೂ ತಯಾರು ಮಾಡಲ್ಲ ಇದೆಲ್ಲಿಂದ ಬರ್ತದೆ ಭೂಮಿ ಮೇಲೆ ರೈತ ಬೆಳೀತಾನೆ ಭೂಮಿಯ ಮೇಲೆ ಈ ಭತ್ತವನ್ನು ಜೋಳವನ್ನು ಕಬ್ಬನ್ನು ಈ ಮೆಣಸಿನ್ಕಾಯನ್ನು ಏನು ನಾವು ತಿಂತೀವಲ್ಲ ಆಹಾರಗಳು ಎಲ್ಲವೂ ಭೂಮಿಯಲ್ಲಿ ಬೆಳೀತಕ್ಕಂಥದ್ದು ಸಿಗ್ತಕ್ಕಂಥದ್ದು ನಾವೇನು ಇವತ್ತು ಗಿಡಮೂಲಿಕೆ ಆರಾಧನೆ ಹೋಮ ಮಾಡಿರಲ್ಲ ಇದೆಲ್ಲಿಂದ ಬಂತು ಅಂದರೆ ಗಿಡಗಳಿಂದ ವೃಕ್ಷಗಳಿಂದ ಬಳ್ಳಿಗಳಿಂದ ಇದು ಬಂದಿರತಕ್ಕಂಥದ್ದು ಅಂದಮೇಲೆ ಈ ಯಾಗ ಧನ್ವಂತರಿ ಹೋಮ ಇವೆಲ್ಲವೂ ಸಹಿತ ಮನುಷ್ಯನ ಉದ್ಧಾರಕ್ಕಾಗಿ ದೇಹದ ಏಳಿಗೆಗಾಗಿ ಸದೃಢವಾಗಿರಬೇಕು ಮನುಷ್ಯ ಶಕ್ತಿಯುಗವಾಗಿರಬೇಕು ಸದೃಢವಾಗಿರಬೇಕು ಚಿಂತನಾ ರೈತನಾಗಿರಬೇಕು ಯೋಗ್ಯವಾದ ಮನಸ್ಸುಳ್ಳವನಾಗಿರಬೇಕು ಇದಕ್ಕಾಗಿ ಇವೆಲ್ಲವೂ ನಮಗೆ ಬೇಕು ಇದನ್ನು ಕೊಟ್ಟವರು ಯಾರು ಭೂಮಿ ಮೇಲೆ ಮನುಷ್ಯ ನನ್ನ ಭಗವಂತ ಹುಟ್ಟಿಸಿದ ಭಗವಂತನ ಪ್ರೇರಣೆಯಂತೆ ಮಾನವ ಹುಟ್ಟಿದ ಈ ಮಾನವ ರಕ್ಷಣೆ ಯಾರದು ತಂದೆ ಕೆಲಸ ಏನು ತಾಯಿ ಕೆಲಸ ಏನು ಜೋಪಾನ ಮಾಡೋದು ಬೆಳೆಸೋದು ಒಳ್ಳೆ ವಿದ್ಯೆಯನ್ನು ಕೊಡೋದು ನೀತಿಯನ್ನು ಕಲಿಸೋದು ತಿಳುವಳಿಕೆ ಕೊಡೋದು ಸಂಸಾರಕ್ಕೆ ಸೂಕ್ತಗಳನ್ನು ಕೊಟ್ಟು ಆದರ್ಶ ವ್ಯಕ್ತಿಯನ್ನಾಗಿ ಮಾಡತಕ್ಕಂಥದ್ದು ಇಲ್ಲಿ ಭಗವಂತ ಮನುಷ್ಯರನ್ನು ಹುಟ್ಟಿಸಿದ ಮೇಲೆ ಅವರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಕೊಡಬೇಕವನು ಯಾವ ಸವಲತ್ತು ಕೊಟ್ಟ ವಿಶೇಷವಾಗಿ ಆಯುಷು